Hi guys, welcome to our Tuntata gang.
ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
Guys, ಇವತ್ತು ನಮ್ಮ ಡ್ಯಾಡಿದು ಮಾತಾಡೋದು ಫಿಫ್ಟಿ ಇಯರ್ದು ಬರ್ಡೇ ಮಾಡ್ತಾ ಇದೀವಿ.
ಬರ್ತಾಳೆ ಬರ್ತಾಳೆ ಬರ್ತಾಳೆ. ಅವ್ನು ಎಷ್ಟು ಮಾತಾಡ್ತಾನೆ ನೋಡು ಬೋಳಿ ಮಗ ಅವನು.
ಒಂದು ನಿಮಿಷ ತಡಿ, ಇಲ್ಲಿ ಮಾತಾಡಕ ತಡಿಯ. ಸೆಲೆಬ್ರೇಷನ್ ಮಾಡೋಕ್ಕೆಲ್ಲ ಹೋಗ್ತಾ ಇದೀವಿ ನೋಡಿ. ಅನ್ನ ನೀರು ಕಾಡ್ಮೇಲೆ ಕೂತಿರೋ ಥರ ಕೂತ್ಕೊಂಡು
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನೋಡಿ. ಇವಳು ನಮ್ಮ ತಂಗಿವಳು ಹಿಂಗ್ ಕೂತಾಳ ನೋಡಿ, ಹಿಂಗ್ ಕೂತಾಳ ನೋಡಿ. ಇವನ ಯೂಸಸ್ ಫೆಲೋ, ಇವ್ ನಿತಿನ. ಇವರೇ ಬಡೆ ಬಡೆ ಬಾಯ್ ಇವರು. ಅಪ್ಪ, ಅನಿಸಿಕೆ ಏನಪ್ಪ ಐವತ್ತು ವರ್ಷದ್ದು?
ಆಶೀರ್ವಾದ ಮಾಡಿ ಈ ಚಾನಲ್ಗೆ, ಆಶೀರ್ವಾದ ಮಾಡಿ ಮುಂದೆ ತಗೊಂಡೋಗಿ YouTube channel.
ಹಾಂ, ಓಕೆ. Bharat ಅಂತ ನನ್ನ ಫ್ರೆಂಡ್ ಇವನು. ಆಮೇಲೆ ಇವನು ನನ್ನ ಫ್ರೆಂಡ್ ಅಮರು. ಏ ಭರತ, ಆಯನ ತಾಯ್ ಆಯನ. ನಾವು ಇವ್ರು ನಮ್ಮ ತಾಯಿ ಮಾತೃಶ್ರೀ, ಇವ್ರು ನಮ್ಮ ಆಂಟಿ, ಇವ್ರು ನಮ್ಮ ಲೇಖನ, ಇವ್ರು ಪ್ರಿಯಾ ಅಂತ ಹೇಳಿ.
Who's this Priya?
Birthday ಸೆಲೆಬ್ರೇಷನ್ಗೋಸ್ಕರ ಬಂದಿರೋದು. ಇವೆಲ್ಲ ಪಾರ್ಟಿಗೆ ಹೋಗ್ತಾ ಇದೀವಿ, ಅಲ್ಲೋಗಿ ನೋಡಿ. ಬಾಯ್.
ಅದ್ಯಾಕ್ಲ ಹೇಳ್ತಾ ಇದ್ದೆ ಅವಳನ್ನ?
ನಾನಲ್ಲ ಮಮ್ಮ, ನಾನಲ್ಲ.
ಯಾರು ನಿಮ್ಮ ಅಪ್ಪ ಬಂದು ಹೇಳ್ತಿದ್ದಿಲ್ಲ ಬೋಳಿ ಮಗನೇ.
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಬಾ ಇಲ್ಲ ಅಲ್ಬಾ ಅಲ್ಬಾ. ಏ ತಡಿ ನಿಮಿಷ ರೀ. ಏ ತರ್
ಏ ಏತರ ಗಾಡಿ ನಿತಿ ಹೊಸದು ತಡಿಯಲ್ಲ ಗೌಡ, ಇದ್ ಬಿಡು.
ಅವ್ನು ಕಾಣಿಸ್ತಾವನ ಗಾಡಿಯಲ್ಲಿ ಬರ ಇಟ್ಬಿಡ. ಏನಿತ್ತೀರಾ?
ಏನಿಲ್ಲ ಅಣ್ಣ, ಏನಿಲ್ಲ. ಅಯ್ಯೋ ಏನಿಲ್ಲ, ಅಲ್ಲಿ ನೋಡೋದು.
ಹೋಗ್ಬಿಡ ಮನೆಗೆ.
ನೀನ್ ಹಾಕಿದ್ದಿ ಮತ್ತೆ ಇಲ್ಲಿ.
ಗಾಯ್ಸ್, ಕೇಕ್ ತಗೊಂಡಾಗಿದೆ, ಹೋಗ್ತಾ ಇದೀವಿ. ಶಿನಾಲ್ಕೆ ಪಮ್ಮು ನಗ್ತಾವನ್ ಬಾಳ. ಆಲ್ರೆಡಿ ಲೋಪರ್ಸ್ ಇಬ್ರು. ಏ ಲೋಪರ್ಸ್ ಕೈ ಅಂತವನೆ ಬೋಳಿ ಮಗ. ನಡಿ ನಡಿ ನಡಿ.
ಗಾಡಿ ತೆಗಿ.
ಇಲ್ಲ ತೆಗಿಯಲ್ಲ ನಾನು. ನಿನ್ನ ಯಾವ ಭಾಷೆ ಬೈಬೇಕು ಹೇಳು. ಓಕೆ ಗಾಯ್ಸ್, ನೋಡ್ತಾ ಇದೀವಿ, ಅಲ್ಲಿ ಹೋಗಿ ಸಿಗೋಣ.
ಆಯ್ತು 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 ಆಯ್ತು.
ಬಿಡ, ಓಲಿ ಬಿಡ, ಓಲಿ ಬಿಡ, ಓಲಿ ಬಿಡ, ಓಲಿ ಬಿಡ, ಓಲಿ ಬಿಡು. ಏ
कौन है ये लोग? कहां से आते हैं ये?
ಕೇಳ್ದೆ, ಕೀ ಕೊಡ ಕೊಡ ಕೀ ಅಡ.
ತೆಗಿಯಕ್ಕಿರುವಂತ ಗಾಡಿ ಬಿಡು.
ಸರಿ ಸರಿ ಕೊಡ, ಸರಿ ಕೇಳ್ತಿ ಕೊಡ. ಬೋಳಿ ಮಗ ಅವನು. ನಿನಗೆ ಇವೆಲ್ಲ ಬೇಕಾ ಶೋಕಿಗಳು?
ತೆಗಿ ತೆಗಿ ಗಾಡಿ ತೆಗಿ.
ಸುಮ್ಮನೆ ಪ್ಲೀಸ್. ಹೇಳ ಹೇಳ ಹೇಳ, ಮುಚ್ಕೊಂಡು ಹೇಳ ಬೋಳಿ ಮಗನೇ ಹೇಳ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಮ್ಮ ಅಪ್ಪಂಗೆ ತೋರ್ಸ್ಬಿಟ್ಟೆ. ನಮ್ಮ ಅಪ್ಪಂಗೆ ಚುಡಾಯಿಸಿದಾನೆ ಬೋಳಿ ಮಗ. ನಮ್ಮ ಅಪ್ಪಂಗೆ ತೋರ್ಸೆ ತೋರ್ಸಿ ತಗೊಳ್ರ.
ವಿಡಿಯೋ ಮಾಡಿದ್ರೆ ಮಡಿ ಬಾರ್ದು ಕಣ. ಆಹಾ ಗಾಯ್ಸ್, ಚೆನ್ನಾಗಿರಪ್ಪ. ಅವ್ರಿಬ್ರದೇ ಅವ್ರಿಬ್ರದೇ ಹಿಂಗೆ ಸ್ನ್ಯಾಪಲ್ಲಿ ಹಾಕ್ಬಿಡು, ಒಂದು ಶಾಂತಿ ಮಾಡ್ಬಿಟ್ಟು ಕೊನೆ ಬರತ್ತೆ ಏನದ. ಗಾಯ್ಸ್, ಗಾಳಿ ಹೇಳಿ ಕೆಲಸ, ದಯವಿಟ್ಟು ಬೇಜಾರು ಹಾಕೋಬೇಡಿ, ಏನು ಮಾಡೋಕ್ಕಾಗಲ್ಲ. ಬಡ ಯೂಟ್ಯೂಬರು ಕೇಳುತ್ತೇನೆ ಬೋಳಿ ಮಗನೇ ಕೆಲ್ಸ. ಗಾಯ್ಸ್, ಈ ಕೆಲ್ಸ ಇರುತ್ತಾ? ಈ ಬೋಳಿ ಮಗ ಸುಮ್ಮನೆ ಕೇಳಿ. ಗೈಸ್, ನಮ್ಮ ಕಾರು ಬಂತು, ನಮ್ಮ ಫ್ಯಾಮಿಲಿ ಬಂದರು. ನಮ್ಮ ಆರ್ ಪಿ ಬಿಲ್ಡರ್ಸ್ ಕಾರು ನೋಡಿ, ನಮ್ಮ ಆರ್ ಪಿ ಬಿಲ್ಡರ್ಸ್ ಕಾರ್ ನೋಡಿ, ನಮ್ಮ ಕಾರು ಬಂದಿದೆ. ಇವಾಗ ಪಾರ್ಟಿ ಸ್ಟಾರ್ಟ್ ನೋಡಿ, ಇಲ್ಲೇ ಮಾಡ್ತಿರೋದು. ಇನ್ನೊಂದು ಕಾರು ಬಂದಿದೆ. ಇವಾಗ ನಾವು ಹೋಗಿ ಫುಲ್ ಎಂಜಾಯ್ ಮಾಡೋದು. ಬರ್ಡೇ ಬಾಯ್ ನಮ್ಮ ಅಪ್ಪಾಜಿ ಹೋಗ್ತಿದ್ದಾರೆ. ಗಾಯ್ಸ್ ನೋಡಿ, ಏನ್ ಸಿಕ್ಕರು ಬಿಡಲ್ಲ, ಹಾಕೊಂಡ್ಬಿಡ್ತಾರೆ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಗಾಯ್ಸ್, ಇವಾಗ ಕೇಕ್ ಕಟಿಂಗ್. ಸೊ ನೋಡಿ, ಇದೇ ಪ್ಲೇಸು. ಹೇಯ್, ಬೇಕಾದ್ರೆ ಸ್ಪ್ರೇ. ಗಾಯ್ಸ್, ಕೇಕ್ ಕಟ್ ಮಾಡಕ್ಕೆ ಒಂದು ನಿಮಿಷ, ಒಂದು ನಿಮಿಷ, ಎಲ್ಲ ಕೊಡ್ತಾರೆ. ಸುಮ್ಮನೆ ಹಿಡ್ಕೊ. ನಮ್ಮ ತಾಯಿ ಹಿಂಗೆ ಕೊಡ್ತಾರೆ, ಕೊಡ್ತೀನಿ ಹಿಂಗೆ ಕೊಡ್ತಾರೆ, ಪ್ರಾಮಿಸ್, ಹಿಂಗೆ ಪ್ರಾಮಿಸ್, ಹಿಂಗೆ ಹೋಗಿ ಕೊಡ. ಗಾಯ್ಸ್, ಕೇಕ್ ಕಟ್ ಮಾಡಕ್ಕೆ ನೋಡಿ, ಟೇಬಲ್ ಫಿಕ್ಸ್ ಆಗಿದೆ. ಇವಾಗ ಕೇಕ್ ಕಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದೀವಿ. ಏಯ್, ಕಿತ್ಕೊಡ್ರ, ಕ್ಯಾಂಡಲ್ ಕೊಡ್ರ. ಏಯ್ ನಿತಿನ, ನಿತಿನ್ ಕಿತ್ಕೊಡ.
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಏ ಇಲ್ಲಿ ಒಂದು ಇಲ್ಲಿ ಒಂದು ಹುಲಿ ಮರಿ ಇದೆ, ಟೋಪಿ ಹಾಕಿದ್ದಾರೆ ನೋಡಿ ಗೈಸ್.
ಕಟ್ ಮಾಡೋಣ, ಬರತ್ತಿಲ್ಲ, ಬರುತ್ತೆ.
ಪಾಂಡು ತಮ್ಮ.
ಹೌದು ಮಿಂಡ್ರಿ. ಏಯ್, ಕೇಕು ಕೇಕು ನೀವು ಹೆಂಗಾರು ಮಾಡ್ಕೋ ಸಾಯ್ಲಿ. ಕೇಕ್ ಏನು ತಿಂತೀರಾ? ಕೇಕ್ ಹಾಳಾಗ್ಬಾರ್ದು ಹೆಂಗಾರು ಸಾಯ್ಲಿ. ಬಂದ್ರು ಕೋಳಿ ಮಕ್ಳು ಬಂದ್ರು. ಹೇಳ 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 ಹೇಳ.
ನಿತಿ ಗೋ ಫ್ರಂಟ್.
ಮಮ್ಮ ಹಂಗೆ ಕಟ್ ಮಾಡು.
ಲೇ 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 ಕಿತ್ತಾನೆ.
ತಿನ್ಸಪ್ಪ, ಒಂದು ನಿಮಿಷ ತರಮ್ಮ ತರಮ್ಮ, ಒಂದು ನಿಮಿಷ ತರಮ್ಮ. ಹ್ಞೂ ತಿನ್ ತಿನ್ಸಪ್ಪ.
ಮಾತಾಡಬೇಡ. ನೋ, ಏನು ನಿಮ್ಮ ಹತ್ರ ಚಾಕಿರ್ಬೋದು, ನಮ್ಮ ಹತ್ರ ಹುಲಿ ಇದೆ.
ಏ ಏನು ನಿಶಾ
No photo vlog, no photo ಹಿಡಿ. ನಾ ಬೇರೆ ಫೋನಲ್ಲಿ
ಏ ಫೋನ್ ಕೊಟ್ರೆ ಎಲ್ಲರೂ ಫೋನು ಫೋನ್ ಮಚ್ಚ.
ಬ್ಲಾಗಲ್ಲಿ ಕಟ್ ಮಾಡ್ಕೋಬೇಕು.
ಒಂದು ನಿಮಿಷ ಹಂಗೇರೆ, ಒಂದು ನಿಮಿಷ ಹಂಗೇರೆ.
ಈ ಕೇಕ್ಗೋಸ್ಕರ
ಖಾಲಿ ಅಮ್ಮ.
ಕೇಕು ಚೆನ್ನಾಗಿದೆ. ತಿಂತೀಯಾ? ಅಲ್ಲಿ ತಿನ್ನು.
ಸಿಕ್ತಾ ಸಿಕ್ತಾ ಸಿಕ್ಕಿಲ್ವಾ?
ಇಲ್ಲ.
ಮನೆಗೆ ಹೋಗು. ಯಾವ ಬೆಲ್ಲ ಅಂತ ಗೊತ್ತಾಗಿಲ್ಲ ಬ್ರೋಗೆ.
Cover page, cover page, cover page.
ತಗೊಂಡಬೋದು.
ನಿತಿನ ಒಬ್ಬರ ಮೇಲೆ ಯಾರಿದ್ದಾರೆ ನೋಡಿ.
ಇವರು ಮಕ್ಕಳಲ್ಲ ಗೈಸ್, ಇವರು ಮಕ್ಕಳಲ್ಲ.
ಬ್ರೋ ವಿಡಿಯೋ ಮಾಡೋರು ಅಪ್ಪನ ಎತ್ತೋದ್ರಲ್ಲಿ ಪಂಚಾಯತ್ ಕಚಡ ಅಪ್ಪನ ಪಂಚಾಯತ್ ಕೆಲಸ ಮಾಡೋ.
ಏನೋ ಸಿಕ್ತು, ಏನ್ ಸಿಕ್ತು,
ಕೇಕ್ ಸಿಕ್ತು. ಅಪ್ಪನ ಅಪ್ಪನ ಅಪ್ಪನ್ ತೆಗ್ದವ್ರು ಗಾಯ್ಸ್. ತಿನ್ನಕ್ ಅವ್ರು ಕರ್ಕೊಂಬಂದವ್ರು ಅವರು.
ಏನ್ ತೆಗ್ದವ್ರೆ?
ಅದೇನ್ ನೋಡಿ
ಏನೇನು ಮತ್ತೆ ಹೇಳು ಡೈಲಾಗು.
ಕೈ ಜಾಗ ಕೊಡ. ವಿಡಿಯೋ ಮಾಡೋ. ನಾನೇನ್ ಮಾಡಿದ್ದೆ? ಮನೆಗೆ ಹೋಗ್ಬಿಡೆ. ಗಿಡದ ಕೇಕ್ ಕಟ್ ಮಾಡ್ಸಿ, ಕಟ್ಟಾಯ್ತು ಹೋಗ್ಬಿಡು.
ಅವ್ನ್ ಬೆಳಗ್ಗೆ
ಅದೇನು ಕತೆ ತಾರೆ ತಿನ್ಬಿಟ್ಟು ನೋಡಿ ಹೆಂಗೆ ಒಳ್ಳೆ ಅನ್ನ ನೀರು ಕಾಣ್ತಾ ಕೂತವ್ರೆ ಎಲ್ಲಾರು. ಅವ್ರು ಊಟನೇ ಬಿಟ್ಬಿಟ್ಟವ್ರು, ಮೂರು ವರ್ಷ ಆಯ್ತು ಅವಳು. ಒಳ್ಳೇದೇ ಬಿಲ್ ಕಮ್ಮಿ ಆಯ್ತದೆ. ಮೂರನೇ ಬಿಡ್ತಾರ ಅವನು. ಇಷ್ಟು ಮಾತ್ರ ಬಿಲ್ ಕೊಡಲ್ಲ.
ಕೊಡ್ತಾ ಇಲ್ವಾ ಯಾರು ಊಟ ಕೊಡ್ತಾ ಇಲ್ಲ ಯಾರು? ಮನೆಗೆ ಹೋಗ್ಬಿಡಕ.
ಇಲ್ಲಿರ್ಬೇಕು ತಾನೆ ನೀನು, ಇಲ್ಲಿರ್ಬೇಕು ತಾನೆ?
ಹೌದು, ಇರ್ಬೇಕಿತ್ತು. ಅಣ್ಣ ಬಾ ಅಣ್ಣ, ಇಲ್ಲಿ ಇಲ್ಲಿ ಬಾ ಅಣ್ಣ.
ಬೇಡ ಬೇಡ, ಇಲ್ಲೇ ಕೂತ್ಕೊಳ್ಳೋ.
ಭರತಣ್ಣ ಭರತಣ್ಣ ಇಲ್ಲಿ ಬಾ ಅಣ್ಣ, ನೀನು ನೀನೇ ಒಳ್ಳೆ ಕಂಡೆ.
ಕಡೆ ಬಂದ್ಬಿಟ್ಟೆನಾ?
ಅಣ್ಣ ಬಾ ಅಣ್ಣ.
ಓಡ್ಕೊಂಬಂದ ಉಗಾಂಡದಿಂದ ನಡ್ಕೊಂಡೇ ಬಂದ್ಬಿಡ್ತಾನೆ.
ನೀನು
ಫ್ಯಾಮಿಲಿ ಅವರು, ಉಗಾಂಡ ಫ್ಯಾಮಿಲಿ ಅವರು.
ನೀನು ಹೆಗಣ ಕರಿ ಹೆಗಣ ಅಲ್ಲಿ ತೋರ್ಸ ಕರಿ ಹೆಗಣನ.
ಇಲ್ಲ.
ಮಶ್ರೂಮ್ ಬಿರಿಯಾನಿ ಬಂದಿದೆ ನೋಡಿ. ಏನಂತ ಏನೋ ಹೇಳ್ತಿದ್ದ ಮತ್ತೆ ಬೈತಾವ್ರ ಯಾರಿಗೋ. ಈ ಕಡೆನೇ ಒಂದು ಸೈಲೆಂಟ್ ಆಗಿದ್ದಾರೆ, ಆ ಕಡೆ ಫುಲ್ ಗಲಾಟೆ. ಮತ್ತೆ ಅವರು ಬರ್ಗೆಟ್ ಅವ್ರ ಕಣತೆ, ಬರ್ಗೆಟ್ ಅವ್ರಿಗೆ. ಎಲ್ಲ ತಿಂದಾಗಿದೆ. ಹೆಂಗ್ ತಿಂದವಳು ನಾಯಿ ತಿನ್ನಂಗ್ ತಿಂದವಳೆ. ಮಗ ನೋಡಿ ಅವಳು ಹೆಂಗೈತೆ ಭಯಂಕರವಾಗಿ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಏನೈತೆ
ಅಪ್ಪ, ನಿನ್ನ ನಿಂದ ದೂರ ಇರೋ.
ಸೇಮ್ ಕ್ಲೀನ್
ಸೇಮು ಸೇಮು
ಕ್ಲೀನ್ ತಟ ಕ್ಲೀನು.
ಕ್ಲೀನ್ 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 ಕ್ಲೀನ್. ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ, ಎರಡು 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 ಮೂರು ಮೂರು ಮೂರು.
ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಬಿಟ್ಟೆ. ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ನೋಡಿ ಗಾಯ್ಸ್, ಬಲ್ವತ್ತ ಹೊಡಿತಾವಳ ಅವಳು. ಮಮ್ಮ ಜಗೀಶ್ ಮಮ್ಮ, ಮಮ್ಮ ಅಮೇಕತೆ
ಈ ಗೌಡ ನಿಮ್ಮ ಅಪ್ಪನ ಹತ್ರ ಹೋಗಿ ಎಕ್ಸಾಮ್ ಹೆಂಗ್ ಬರ್ದೆ ಅಂತ ಕೇಳಿ.
ಹೇಳ ಹೇಳ ಈಚೆ ಹೇಳ, ಈಚೆ ಹೇಳ,
ಗೌಡ ಬಾ ಗೌಡ, ಒಂದ್ಸಲ ಅವ್ರ ಅಪ್ಪನ ಹತ್ರ ಹೋಗಿ ಗೌಡ ಎಕ್ಸಾಮ್ ಈಗ ಗೌಡ
ಹೇಳ ಈಚೆ ಹೇಳ.
ಫೋನ್ ನಂದಣ.
ಹುಷಾರು. ಆಮೇಲೆ ನಿನ್ ಫೋನಲ್ಲಿ ಫಸ್ಟ್ ದುಡ್ಡೆಲ್ಲ ಐತಿ ಹೇಳ್ಬಿಡು, ಅಲ್ಲಿ ಕಟ್ಬೇಕಲ್ಲ, ಆಮೇಲೆ ಬಿದ್ದೋಗು. ಕಟ್ಟಾದ್ಮೇಲೆ ಬಿದ್ದೋಗು.
ಏನ್ ಹಂಗ್ ತಿನ್ ದರ ತಿನ್ನಕ್ ತಿನ್ನೋರು, ಅದಕ್ಕೆ ಒಂದು ಎರಡರಂದಪ್ಪ ಆಗ್ಬಿಟ್ಟವಳೆ. ಏನೋ ಮಚ್ಚ, ಏನೋ ಮಚ್ಚ.
ಏನು ಹೇಳ ಹಂಗೆ ಅವಳೆ
ನಾನು ಹೇಳ್ತೀನಿ ಕಬಡ್ಡಿ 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 ಕಬಡ್ಡಿ.
ಅವಳ ನಮ್ಮ ತಂಗಿನೋ ಟೀಮರ್ ಅವಳ ಒಂದು
ಕೆಳಗಡೆ ಉಯ್ಕೊಂಡ ನೋಡು.
ಅವನೇ ನಿಂತಾರ ಅನ್ಕೋಬಿಟ್ಟಿದ್ಯಾ ನೀನು? ನಮ್ಮ ಅಪ್ಪ ನೋಡಿದ್ರೆ ಏನೋ ಎದುರ್ಕೊಳ್ಳ, ಅವನು ಎದುರ್ಕೋತಾನೆ, ಅದು ಮರ್ಯಾದೆ. ಹೋಗೋ ಚೈಲ್ಡ್ ಲ್ಯಾಬಿಟೋ.
ಹೊಡೆದಾಟ ಹೊಡೆದಾಟ ಮಾಡ ಮಾಡ. ಮೇಡಮ್ ರೆಡ್ ಚೆನ್ನಾಗಿ ಹಿಡ್ದಿದ್ದೀರಿ. ತಾಳಿ ಖಾಲಿ ಮಾಡ್ತಾರೆ ಗಾಯ್ಸ್. ಬರ್ಡೇಗೆ ಗಿಫ್ಟ್ ಕೊಡ್ತಾವ್ರೆ ಸೆಲೆಬ್ರೇಷನ್ ಮಾಡೋದಕ್ಕೆ. ಬಿಡಪ್ಪ ಬಿಡಪ್ಪ.
ए रहा नहीं जाता, तड़प ही ऐसी है ना।
ಬಿಡಪ್ಪ ಅವ್ರನ್ನ.
ಸೂಪರ್ ಆಗಿತ್ತು ಊಟ ಎಲ್ಲ. ಮಶ್ರೂಮ್ ಗೋಬಿ, ಮಶ್ರೂಮ್ ಬಿರಿಯಾನಿ, ಪನ್ನೀರ್ ಕಬಾಬು ಎಲ್ಲ ಸೂಪರ್. ನೀರು ದೋಸೆ ಎಲ್ಲ ಸಖತ್ತಾಗಿತ್ತು.
ಹೇಳತ್ತೆ ನೀ ಹೇಳತ್ತೆ.
Super mushroom hotel.
ಹೇಳತ್ತೆ ನೀ ಹಂಗೆ.
Same to.
ವಾ ನಿಮ್ಮ ಅಮ್ಮ ಅಣ್ಣ ಸೇಮ್ ಪಿಂಚ್ ಅಂತೆ.
ಗಿಫ್ಟ್ ಕೊಟ್ಟಿಲ್ಲ ಮಾಡ್ತಾ ಇದ್ದೀನಿ.
ಹೆಂಗಿತ್ತು?
ನಮ್ದೇನಿದ್ರು ಥಿಂಕ್ ಬೇಗ್ ತಿನ್ಬೇಕ್.
ಮಮ್ಮ ಹೆಂಗಿತ್ತಪ್ಪ?
ಚೆನ್ನಾಗಿತ್ತು ಫುಡ್. ಹೋಟ್ಲು ಇನ್ನೂ ಚೆನ್ನಾಗಿದೆ, ಇನ್ನೂ ಫುಡ್ ಒಳ್ಳೆ ಬೊಂಬಟಾಗಿದೆ, ಫುಡ್ ಎಲ್ಲ ಸಖತ್ತಾಗಿದೆ.
ಮಮ್ಮ ಹೆಂಗಿತ್ತು ಮಮ್ಮ?
ಇಲ್ಲ ಫುಲ್ ಗ್ರೂಪ್ ಹಾಕು.
ಮಮ್ಮ ಹಾಕ್ತೀನಿ.
ಹ್ಞೂ ಒಳ್ಳೆ ತುಂಬ ಊಟದ ಬಗ್ಗೆ ಮಾತಾಡೋಂಗಿಲ್ಲ. ನಮ್ಗೀಗ ಫ್ಯಾಮಿಲಿ ಮನೆ ಆಗ್ಬಿಟ್ಟದ ಇದು. ತಿಂಗ್ಳಿಗೆ ನಾಲ್ಕೈದು ಪಾಯಿಂಟ್ ನಮ್ಮ ಫ್ಯಾಮಿಲಿನೇ ಮಾಡ್ತಾ ಇದ್ದೀವಿ. ಇದು ಮಶ್ರೂಮ್ ಕಬಾಬು, ಮಶ್ರೂಮ್ ಬಿರಿಯಾನಿ, ಪನ್ನೀರ್ ಕಬಾಬು ಅದೆಲ್ಲ ಮಾತಾಡೋಂಗಿಲ್ಲ. ಎಲ್ಲಿ ಈ ಟೇಸ್ಟ್ ನಿಮ್ಗೆಲ್ಲೂ ಸಿಗೋದೇ ಇಲ್ಲ ಬೆಂಗಳೂರಲ್ಲಿ. ಒಂದ್ಸಲ ಬಂದು ಎಲ್ಲ ತಿಂದು ನೋಡಿ ಗೊತ್ತಾಗುತ್ತೆ.
ಸೂಪರ್ ಆಗಿದೆ. ಇದೆಯಾ ಹೇಳ, ಊಟ ಹೆಂಗಿದ್ಯಾ? ಯಾವ ಹೋಟ್ಲ್ ತಿಂದಿರೋದು?
ಮಶ್ರೂಮ್ ಹಣ.
ಊಟ ಹೆಂಗಿತ್ತ?
ಐಸ್ ಕ್ರೀಮ್ ಕೊಡು ಹೇಳ್ತೀನಿ.
ಲಕ್ನ ಹೆಂಗಿತ್ತು ಊಟ? ತಡಿಯೋ ಹೇಳ. ಊಟ ಓ ಕುಡಿದು ಬಿಟ್ಟ ಅವಳೆ. ಹೆಂಗಿತ್ತು ಊಟ? ಪ್ರಿಯಾ
ಕೊಡೋಣ ಇಲ್ಲಿ.
ನೋಡಿ ಹೆಸರೋಟ ಮೇನ್ ರೋಡಲ್ಲಿ ಇರೋದು.
ಹೆಸರು ಹೇಳ್ತೀಯಣ್ಣ?
ಮತ್ತೆ
ಈ ಟೇಸ್ಟ್ ಕೇಳಿ, ಇದು ಅಡ್ರೆಸ್ ಅಲ್ಲ, ಟೇಸ್ಟ್ ಹೇಳು.
ಸಕ್ಕತ್ತಾಗಿತ್ತು. ಆಮೇಲೆ ಪ್ರೈಸು ಕೂಡ ಫ್ರೆಂಡ್ಲಿ ಪ್ರೈಸ್. ಕೈ ಯಾಕೆ ಹಾಕೊಂಡಿದ್ಯಾ ಹಂಗೆ ಹೇಳ್ಬರ್ತಾನೆ. ನೆಕ್ಸ್ಟ್ ಲೆವೆಲ್ ಇತ್ತು ಎಲ್ಲ. ಅಮರ ತರ್ಸ ಬಂದ್ರೆ.
ಬ್ರೋ ಹೆಂಗಿತ್ತು ರಿವ್ಯೂ ಮಾಡಿ.
ಸೂಪರ್ ಆಗಿತ್ತು ಊಟ.
ಕೊಟ್ರ ತಿನ್ನಕ್ಕೆ? ಕೊಟ್ರ?
ಎಲ್ಲ ತಟ್ಟೆ ತಟ್ಟೆ ಕೊಟ್ರು.
ಬರ್ಗೆಟ್ಟಿರೋರೇ ಜಾಸ್ತಿ ತಿಂದ್ರು.
ನೀವು ತಿಂದೇ ಇಲ್ಲ.
ರಿವ್ಯೂ ಕೊಡಲೇ.
ರಿವ್ಯೂ ಕೊಡ್ಬೇಕಷ್ಟೇ, ಜಾಸ್ತಿ ಮಾತಾಡಂಗಿಲ್ಲ.
ಹೋಟೆಲ್ ಚೆನ್ನಾಗಿತ್ತು ಗೈಸ್, ಬಂದ್ ಟ್ರೈ ಮಾಡಿ.
ಹೆಂಗಿತ್ತು ಊಟ? ಊಟ ಹೆಂಗಿತ್ತು?
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಊಟ ಹೆಂಗೆ? ಹಾ, ಸೂಪರ್.
ಫುಡ್ಡು ನೋಡಿ, ಯಾರೇ ಬೇಕಾದ್ರೆ ಬಂದೇ ಒಂದ್ಸಲ ಬಂದು ನೋಡಿ. ಹೆಸರು ರೋಡಲ್ಲಿ ಇರೋದು ಇದು. ರೋಡ್ ಸೈಡೇ ಸಿಗುತ್ತೆ ನಿಮಗೆ. ಅಬ್ಸರ್ವ್ ಮಾಡ್ಬೋದು. ವೆಜ್ಜು ಇದೆ, ಫ್ರೆಶ್ ಮಶ್ರೂಮು ಸಿಗುತ್ತೆ. ಬೇಕಾ ಮನೆಗೆ ಎತ್ಕೊಂಡು ಹೋಗಿ ಮಾಡ್ಕೊಬೋದು. ಫುಲ್ ನ್ಯಾಚುರಲ್ಲು. ಯಾರ್ಯಾರಿಗೆ ಬೇಕು ದಯವಿಟ್ಟು ಇಲ್ಲಿ ಬಂದಾಗ ಒಂದ್ಸಲ ಚೆಕ್ ಮಾಡಿ, ಟ್ರೈ ಮಾಡಿ. ಫುಡ್ ಎಲ್ಲ ಸೂಪರ್ ಆಗಿದೆ. ದಯವಿಟ್ಟು ವಿಸಿಟ್ ಮಾಡಿ.
ಇದು ಚೀಪ್ ಅಂಡ್ ರೇಟು ತುಂಬಾ ಚೀಪ್ ಅಂಡ್ ಬೆಸ್ಟ್ ಅಂತ ಹಾಕು.
ಫಂಕ್ಷನ್ಸ್ಗೆಲ್ಲ ಕೊಡ್ತೀವಿ, ಡ್ರೆಸ್ಸು ತಗೊಂತೀವಿ, ಎಲ್ಲ ಐಟಮ್ ತಗೊಂತೀವಿ.
Thank you, thank you madam. Food supply ಮಾಡಿ. Thank you bro. ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಬೇಗ ಬೇಗ ಫುಡ್ ಕೊಡ್ತಾರೆ, ಚೆನ್ನಾಗಿದೆ ಎಲ್ಲ. ದಯವಿಟ್ಟು ಬಂದು ವಿಸಿಟ್ ಮಾಡಿ. ಆ್ಯಂಬಿಯನ್ಸ್ ಸೂಪರ್ ಆಗಿದೆ. ಗಾಯ್ಸ್, ಇವತ್ತು ಫುಲ್ ಹೇಳ ಗಾಯ್ಸ್, ಊಟ ಎಲ್ಲ ಆಯಿತು, ಸೂಪರ್ ಆಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಒಂದು ಬ್ಯೂಟಿಫುಲ್ ವ್ಲಾಗ್ ಬರುತ್ತೆ ಫ್ಯಾಮಿಲಿದು, ದಯವಿಟ್ಟು ನೋಡಿ. ಆ್ಯಂಡ್ ಚಾಲೆಂಜಿಂಗ್ ವಿಡಿಯೋಸ್ ಬೇಕಾ ಇಲ್ಲ ಫ್ಯಾಮಿಲೀಸ್ ವಿಡಿಯೋ ಬೇಕಾ, ದಯವಿಟ್ಟು ಕಮೆಂಟ್ ಮಾಡಿ. ಆ ಬೇಸಿಸ್ ಮೇಲೆ ವಿಡಿಯೋ ಮಾಡ್ತೀವಿ. And thank you for watching our
YouTube channel.